ಒಳ್ಳೇದಾಗ್ತದೆ ಅಂದ್ರೆ ಮಾಡು. ಬಟ್ ನಮ್ಗೆ ಎಲ್ಲಿ ಗೋಡನ್ನು ಯಾಕಮ್ಮ ನೀನಮ್ಮ ಇಲ್ಲಿ ಆಫೀಸ್ನಾಗ ಕೂತ್ಕೊಂಡು ಏನ್ ಹೇಳ್ತೀಯ?
ಅಯ್ಯೋ, ಯಾಕಂತೀಯ ಬಿಡಕ್ಕ. ಅಲ್ಲ, ಅದಕ್ಕೆಲ್ಲ ಹೇಳ್ತಾರೆ, ಮಾಡಿಸ್ಕೊಡ್ತಾರೆ ಸಾಯಪ್ಪ.
ಮಾಡಿಸ್ಕೊಡ್ತೀವಿ, ಸುಮ್ಮನಿರಮ್ಮ ಅಳ್ಬೇಡಿ.
ಬರಕ ಬಿಡಕ, ಮಕ್ಳು ಹಂಗೆ ಏನ್ ಮಾಡಕ್ಕಾಗಲ್ಲ ಎಲ್ಲರೂ.
ಆಯ್ತು, ಸುಮ್ಮನಿರಿ, ತಹಸೀಲ್ದಾರ್ ಸಾಹೇಬ್ರ ಹತ್ರ ಕರೆಸ್ತೀವಿ.
ಮೆಲ್ಕನಹಳ್ಳಿ ನಾಗರತ್ನಮ್ಮ. ಮಗ ಬೇರೆ ಹೋದ್ಮೇಲೆ ನನ್ನ ರಾಷನ್ ಕಾರ್ಡಾಗ ನನ್ನ ಹೆಸ್ರು ಕಿತ್ತಾಕ್ಬಿಟ್ಟು ಅವ್ರ ಹೆಸ್ರು ಮಾಡಿಸ್ಕೊಂಡ. ಮಾಡಿಸ್ಕೊಂಬಿಟ್ಟು ರಾಷನ್ನು ಒಂದು ಅಷ್ಟು ದಿನ 3 ತಿಂಗಳು ಅವನೇ ತಂದು ಕೊಟ್ಟ. ಆಮೇಲೆ ಕಾರ್ಡ್ ತಂದುಬಿಟ್ಟು ಇವ್ರ ಹತ್ರ ಏನು ಹೇಳಿದ್ನೋ ಏನೋ, ಶ್ರೀನಾಥನ್ ತವ ಕಾರ್ಡ್ ಬೇರೆ ಮಾಡಿಸ್ಕೊಂಬಿಟ್ಟ. ಈ ಕಾರ್ಡ್ ತಂದು ನನ್ನ ಹತ್ರ ಬಿಸಾಕ್ಬಿಟ್ಟು ಹೊರ್ಟೋದ. ಅಲ್ಲಿ ಹೋಗಿ ಕಾರ್ಡ್ ನೋಡಿಸಿದ್ರೆ, ಇಲ್ಲಮ್ಮ ನಿಂದು ಕಾರ್ಡ್ ಕಿತ್ತಾಕ್ಯವ್ರೆ, ನಿನ್ನ ಸೇರಿ ಇದಿಲ್ಲ ಅಂದರು. ಆಮೇಲೆ ಬಂದು ಇಲ್ಲಿ ಶ್ರೀನಾಥನ್ನ ಕೇಳಿದೆ, ಯಾಕಪ್ಪ ನಾನು ಕಾರ್ಡ್ ಕಿತ್ತಾಕಿದ್ಯಾ ಅಂತಂದೆ. ಇಲ್ಲಮ್ಮ ನಿನ್ನ ಮಗನು ಏನೋ ಮನೆ ಕಟ್ಟಬೇಕು, ನಮ್ಮಮ್ಮ ಶಾನ ಸೀರಿಯಸ್ಸು ಸತ್ತೋತಾಳೆ ಅಂತಂದು ಅದ್ರಿಂದ ಮಾಡಿಸಿದ್ನಿ ಅಂತಂದು. ಡಾಕ್ಟ್ರು ಸರ್ಟಿಫಿಕೇಟ್ ಇಲ್ದಿದ್ದು ನೀವು ಹೆಂಗೆ ಮಾಡಿಸಿದ್ರಿ, ಕಾನೂನು ತಗೊಂಡ್ರೆ ನೀವು ಅಂತ ಕೇಳಿದೆ. ಕೇಳಿದ್ಕೆ ನಿನ್ನ ಮಗನ ಮಾತಾಡು, ನಮ್ಮನ್ನೆಲ್ಲ ಮಾತಾಡೋದು ಅಂದರು. ಇವಾಗ ಏನು ಮಾಡ್ಬೇಕು ಸರ್ ಅಂತಂದೆ. ಇಲ್ಲಮ್ಮ ಇನ್ನು ನಾವು ಫೋನ್ ಮಾಡ್ತೀರಿ, ಬಂದು ಸೇರ್ಬಡಿಕೆ ಮಾಡಿಸ್ತೀರಿ, ಮಾಡಿಸ್ಕೆ ಅಂತಂದರು. ಆಮೇಲೆ ಒಂದು 15 ದಿನಕ್ಕೆ ಫೋನ್ ಮಾಡಿದ್ರು, ಬಂದರು, ಸೇರ್ಬಡಿಕೆ ಮಾಡಿಸ್ಕೊಂಡ್ರು. ರಾಷನ್ನು ತಗೊಂತ ಇದ್ದೆ. ಆಮೇಲೆ ಇವಾಗ ಹೆಬ್ಬೆಟ್ಟು ಬರ್ತಾಯಿಲ್ಲ, ಗೃಹಲಕ್ಷ್ಮಿ ಕಾಸು ಬೀಳ್ತಾಯಿಲ್ಲ. ಗೃಹಲಕ್ಷ್ಮಿ ಕಾಸು ಎಲೆಕ್ಷನ್ ಆದಾಗಿಂದ ಬೇರೆ ಹೋದ್ರು ಮಗನು ಸೊಸೆ, ಆವಾಗಿಂದ ಕಾಸು ಬರ್ತಾಯಿಲ್ಲ. ಸೈಬರ್ಗಳಾಗೆಲ್ಲ ಚೆಕ್ ಮಾಡಿಸ್ದೆ, ಎಲ್ಲ ನಿನ್ನ ಸೊಸೆಗೆ ಬೀಳ್ತಾಯಿದೆ, ನಿನ್ನ ಸೊಸೆಗೆ ಬೀಳ್ತಾಯಿದೆ, ನಿಂಗಿಲ್ಲ ಅಂತಂದರು. ಸರಿ ಅಂತೇಳ್ಬಿಟ್ಟು ಆಮೇಲೆ ರಾಷನ್ ಕಿಲ್ಲಿ ಹೆಬ್ಬೆಟ್ಟು ಬಂದಿದ್ದು ಇಲ್ಲಿಗೆ ಬಂದಿದ್ದಕ್ಕೆ ಈ ಅಪ್ಪನು ಇವತ್ತು ನಾಳೆ ಇವತ್ತು ನಾಳೆ ಅಂತಂದ. ಸಾಧುಲ್ ಮಾಡ್ತಾನಿಂದ ಗಾಡಿನಾಗ ಬಂದರೆ ನಡ್ಕೊಂಬರ್ಬೇಕು ಇಲ್ಲಿ, ಶುಗರ್ ಪೇಷಂಟು, ಊಟ ಇಲ್ಲ ನೀರಿಲ್ಲ, ಹಿಂಗೆ ಸತಾಯಿಸ್ಕೊಂಡು ಹಿಂಗೆ ಮಾಡ್ತಾವ್ರೆ. ನಮ್ಗೆ ನ್ಯಾಯ ಬೇಕು.